ಇವಾಗ ನೀವು ಈಗೇನು ಬಸವರಾಜ್ ಯತ್ನಾಳ್ ಅವರನ್ನ ಬಿಜೆಪಿ ಉಚ್ಚಾಟನೆ ಮಾಡಿದೆ, ಮುಂದಿನ ನಡೆ ಏನು ಸಮಾಜ?
ಬಸವ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಭಾರತೀಯ ಜನತಾ ಪಕ್ಷಕ್ಕೆ ಬಹಳ ದೊಡ್ಡ ಹಿನ್ನಡೆ ಆಗೋ ಸಾಧ್ಯತೆ ಇದೆ. ಕಾರಣ, ಅವರು ಎಂದೂ ಪಕ್ಷ ವಿರೋಧ ಹೇಳಿಕೆ ಕೊಟ್ಟಿಲ್ಲ, ಪಕ್ಷ ವಿರೋಧ ಚಟುವಟಿಕೆ ಮಾಡಿಲ್ಲ. ಆ ಪಕ್ಷದ ಒಳಗಿರ್ತಕ್ಕಂಥ ಭ್ರಷ್ಟಾಚಾರ ಮತ್ತು ಕುಟುಂಬ ರಾಜಕಾರಣದ ಬಗ್ಗೆ ವಿರೋಧ ಮಾಡಿದ ಹೊರತು ಎಂದೂ ಸಹ ವಿರೋ ಪಕ್ಷ ವಿರೋಧವಾಗಿ ನಡ್ಕೊಂಡಿಲ್ಲ. ಪಕ್ಷ ವಿರೋಧಿ ಮಾಡುವಂಥ ಅನೇಕ ಎಂ ಎಲ್ ಎಗಳು ಭಾರತೀಯ ಜನತಾ ಪಕ್ಷದ ಇದ್ದಾರೆ. ಅವ್ರ ಬಗ್ಗೆ ಇದುವರೆಗೆ ಯಾವ ಕ್ರಮ ತೆಗೆದುಕೊಂಡಿಲ್ಲ. ಇವ್ರನ್ನ ಕ್ರಮ ತೆಗೆದುಕೊಳ್ಳೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಉತ್ತರ ಕರ್ನಾಟಕದ ನಾಯಕತ್ವವನ್ನು ಕುಗ್ಗಿಸುವಂತ, ಪಂಚಮಸಾಲಿ ಹೋರಾಟವನ್ನು ಹತ್ತಿಕ್ಕುವಂಥದ್ದು ಮತ್ತು ಬಸವ ಪಾಟೀಲ್ ಯತ್ನಾಳ್ ಅವ್ರನ್ನ ಹಿಂಗೆ ಬಿಟ್ಟರೆ ಮುಂದೆ ರಾಜ್ಯದ ಮುಖ್ಯಮಂತ್ರಿ ಆಗ್ತೀವಿ ಅನ್ನುವಂಥ ಒಂದೇ ಒಂದು ಹೊಟ್ಟೆ ಕಿಚ್ಚಿನಿಂದ ಬಿಜೆಪಿ ಹೆಸರು ಬಿಜೆಪಿ ಒಳಗಿರ್ತಕ್ಕಂಥ ಕೆಲವೊಂದು ಮನಸ್ಸುಗಳು ಭಾರತೀಯ ಜನತಾ ಪಕ್ಷದ ಹೈಕಮಾಂಡಿಗೆ ತಪ್ಪು ಮಾಹಿತಿ ಕೊಟ್ಟು ಕುತಂತ್ರ ಮೂಲಕ ಅವ್ರು ಉಚ್ಚಾಟನೆ ಮಾಡಿದ್ದಾರೆ. ಈ ಸಂದೇಶ ನಿಮ್ಗೆ ಗೊತ್ತಾಗಿದೆ. ನಮ್ಮ ಜನ ಮೋದಿ ಬಗ್ಗೆ ಆಗಿರಲಿ, ನಡ್ಡಾ ಬಗ್ಗೆ ಆಗಿರಲಿ, ಅಮಿತ್ ಶಾ ಬಗ್ಗೆ ಯಾರಿಗೂ ಬೇಸರಿಲ್ಲ. ಆದರೆ ಉಚ್ಚಾಟನೆ ಮಾಡಲಿಕ್ಕೆ ಯಾರು ಕುತಂತ್ರ ಮಾಡಲ್ಲ, ಅಂಥವ್ರ ಬಗ್ಗೆ ಬಹಳ ಮನಸ್ಸಿಗೆ ಬೇಜಾರು ಮಾಡ್ಕೊಂಡ್ರೆ ಅವರು ನಮ್ಮ ಸಮಾಜ ತಮ್ಮ ಹೃದಯದಿಂದ ಹೊರ ಹಾಕುವಂತ ಸಾಧ್ಯತೆ ಇದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಇವಾಗ ನೀವು ಯತ್ನಾಳ್ ಅವ್ರ ಜೊತೆ ಈ ಈ ಘಟನೆ ನಂತರ ನೀವೇನಾದ್ರೂ ಮಾತಾಡಿದ್ದೀರಾ ಅವ್ರ ಜೊತೆ?
ಫೋನ್ ಮಾತಾಡಿ ಅವರಿಗೆ ನಾನು ಮಾನಸಿಕವಾಗಿರ್ತಕ್ಕಂಥ ನೈತಿಕ ಸ್ಥೈರ್ಯ ಕೊಟ್ಟಿದ್ದೀನಿ. ಅವರು ಭಾಳ ದುಡ್ಡು, ಅವರು ಯಾವತ್ತೂ ಇಂಥದ್ದು ಎರಡು ಮೂರು ಸರಿ ಪ್ರಕರಣ ಆಗಿದೆ, ಅವ್ರೇನು ದುತ್ತಿಗಟ್ಟಿಲ್ಲ, ಭಾಳ ಗಟ್ಟಿಯಾಗಿದ್ದಾರೆ. ನಾನು ಅವರ ಗಟ್ಟಿಯಾಗಿದೆ, ಯಾರು ವಿಚಿತ್ರ ಆಗ್ಬೇಡ್ರಿ, ಒಂದು ಒಳ್ಳೆ ಕಾಲ ಬರುತ್ತೆ, ಅನ್ಯಾಯ ಮಾಡಿದವರಿಗೆ ಪಾಠ ಕಲಿಸೋಣ, ಉತ್ತರ ಕರ್ನಾಟಕ ನ್ಯಾಯ ಕೊಡ್ಸೋಣ, ಸಮಾಜಕ್ಕೆ ನ್ಯಾಯ ಕೊಡ್ಸೋಣ ಅಂತ ಒಂದು ಭಾಳ ದೊಡ್ಡ ಆಶಾಭಾವನೆ ಹೊಂದಿದ್ದಾರೆ. ನಾನು ಅವರಿಗೆ ಅದನ್ನೇ ಹೇಳಿದೆ, ನಿಮ್ಮ ಜೊತೆಗೆ ಇಡೀ ಸಮಾಜ ಐತಿ, ಯಾಕಂದ್ರೆ ನೀವು ಪ್ರಾಮಾಣಿಕವಾಗಿ ನಿಸ್ವಾರ್ಥವಾಗಿ ನಮ್ಮ ಪರವಾಗಿ ದುಡಿದಿರೋ ಮೇಲೆ ನಿಮ್ಮ ಕಷ್ಟ ಕಾಲದಲ್ಲಿ ನಮ್ಮ ಸಮಾಜ ಇರುತ್ತೆ. ನಮ್ಮ ಜನಾಂಗದವರಂತೂ ಯಾರೇ ನಮ್ಮ ಸಮಾಜದ ರಾಜಕಾರಣಿಗಳು ಪ್ರಾಮಾಣಿಕವಾಗಿದ್ದಂಥ ವ್ಯಕ್ತಿಗಳು ನಮ್ಮ ಜೊತೆಲಿ ಏನು ಬೆಂಬಲ ನಿಂತಿರ್ತಾರೆ ಹೋರಾಟಕ್ಕೆ, ಅಂಥವ್ರಿಗೆ ಏನಾರು ಅನ್ಯಾಯವಾದಾಗ ಅವ್ರ ಜೊತೆ ನಿಲ್ಬೇಕೆನ್ನುವಂಥದ್ದು ನಮ್ಮ ತತ್ವ ಸಿದ್ಧಾಂತ. ಆ ಪ್ರಕಾರ ಅವ್ರಿಗೆ ಅವ್ರ ಜೊತೆ ಇಡೀ ಸಮಾಜ ನಿಲ್ಲುತ್ತೆ. ಅವ್ರು ತೆಗೆದುಕೊಳ್ಳುವಂಥ ಯಾವುದೇ ಜನಪರ ನಿರ್ಧಾರ, ರಾಜಕೀಯ ನಿರ್ಧಾರಗಳು ಏನೇ ತೆಗೆದುಕೊಳ್ಳಿ, ನಮ್ಮ ಜೊತೆ ನಮ್ಮ ಸಮಾಜ ಅವ್ರ ಜೊತೆಗೆ ಇರುತ್ತೆ ಅನ್ನುವಂಥ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಮತ್ತೆ ನಿನ್ನೆ ನೀವು ಎಲ್ಲ ಲಿಂಗಾಯತ ಶಾಸಕರುಗಳಿಗೆ ಬಿಜೆಪಿಯನ್ನು ಬಿಟ್ಟು ಹೊರಗಡೆ ಬನ್ನಿ ಅಂತಂದು ಕರೆ ಕೊಟ್ಟಿದ್ದೀರಿ.
ಹ್ಮ್
ಈ ಇದರ ಜೊತೆಗೆ ಇವತ್ತು ಬೆಳಗಾವಿಯಲ್ಲಿ ತಾವೊಂದು ಸಭೆ ಮಾಡ್ತಾ ಇದ್ದಾರೆ. ಯಾವ ರೀತಿ ಒಂದು ಮುಂದಿನ ನಡೆ ಇರಲಿದೆ ಸಮಾಜ?
ನಾನು ಹೇಳಿದ್ದೇನಪ್ಪ ಅಂದ್ರೆ, ಭಾರತೀಯ ಜನತಾ ಪಕ್ಷದವರು ಉಚ್ಚಾಟನೆ ಆದೇಶವನ್ನು ವಾಪಸ್ ಪಡ್ಕೊಳ್ಳದೆ ಹೋದ್ರೆ ಯಾರ ಪಕ್ಷದಾಗದಿರಲಿ ಎಮ್ ಎಲ್ ಎಗಳು ನಮ್ಮ ಸಮಾಜದವರು, ಬೇರೆಯವ್ರಿಗೆ ಹೇಳಕ್ ಹೋಗಲ್ಲ. ನಮ್ಮ ಸಮಾಜದಲ್ಲಿ ನೀವು ಸಹ ನಿಮ್ಮ ನಿಮ್ಮ ಪ್ರಾಥಮಿಕ ಸದಸ್ಯರು ರಾಜೀನಾಮೆ ಕೊಟ್ಟು ಹೊರ ಬರ್ರಿ, ಕಾರ್ಯಕರ್ತರು ಹಿಡ್ಕೊಂಡು ಯಾರೇ ಇರಲಿ ಹೊರ ಬರ್ರಿ. ಇವತ್ತು ಅವ್ರಿಗೆ ಅನ್ಯಾಯ, ಅಷ್ಟೆಲ್ಲ ಗಟ್ಟಿ ಅಂತಿರ್ತಕ್ಕಂಥ ವ್ಯಕ್ತಿ ಅನ್ಯಾಯ ಆಗಿದಪ್ಪ ಅಂದ್ರೆ ಮುಂದೆ ನಿಮಗೆ ಅನ್ಯಾಯ ಆಗುತ್ತೆ. ನೀವು ಅವ್ರ ಪಕ್ಷದ ಒಳಗೆ ಇದ್ಕೊಂಡು ಗುಲಾಮರಾಗಿರೋದ್ಕಿಂತ ಹೊರಗಡೆ ಬಂದು ಹೊಸ ಆಲೋಚನೆ ಮುಖಾಂತರವಾಗಿ ಅಷ್ಟು ಒಗ್ಗಟ್ಟೆ ಹೋರಾಟ ಮಾಡಿದ್ರೆ ಇಂಥ ದೊಡ್ಡ ತೊಂದರೆಗಳು ಬರ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ನಾನು ಹೇಳಿದ್ದೇನಪ್ಪ ಅಂದ್ರೆ, ನಮ್ಮೆಲ್ಲ ಸಮಾಜದ ಜನಕ್ಕೆ ಒಂದ್ ವೇಳೆ ಆದೇಶವನ್ನು ವಾಪಸ್ ಪಡ್ಕೊಳ್ತಾ ಹೋದ್ರೆ ಆ ಪಕ್ಷದೊಳಗೆ ಇದ್ಕೊಂಡ್ರೆ ಏನ್ ಮಾಡ್ತೀರ ಅಂತ ಬಸವನಗೌಡರನ್ನೇ ಉಚ್ಚಾಟನೆ ಮಾಡೋದ್ರ ಮೇಲೆ ಆ ಪಕ್ಷ ಇದ್ಕೊಂಡು ಪಕ್ಷದ ಹೊರಗಡೆ ಬಂದು ನೀವು ಸಂಘಟ ಸಮಾಜ ಸಂಘಟನೆ ಮಾಡಿ, ಸಮಾಜ ದುಡಿರಿ, ನಮ್ಮ ಶಕ್ತಿ ನೋಡಿಕೊಂಡು ಅವರೇ ನಮ್ಮನ್ನು ಕರೆಯುವಂತ ಕಾಲ ಬರುತ್ತೆ.
ಸೊ ಇವಾಗ ಮೀಸಲಾತಿ ಹೋರಾಟವನ್ನ ತಾವು ಮುಂಚೂಣಿಯಲ್ಲಿ ತಗೊಂಡೋಗ್ತಾರೆ. ಈ ಬೆಳವಣಿಗೆಯಿಂದ ಮೀಸಲಾತಿ ಹೋರಾಟಕ್ಕೆ ಹಿನ್ನಡೆ ಉಂಟಾಗ್ತಾ ಇದೆ ಅಥವಾ ಮುಂದೆ ಬರುವ ದಿನಗಳಲ್ಲಿ ಯಾವ ರೀತಿ ಇದನ್ನು ಒಂದು ರಾಜಕೀಯ ಮತ್ತೆ ಒಂದು ಶಕ್ತಿಯಾಗಿ ಪ್ರಗತಿ ತಗೊಂಡು ತಗೊಂಡು ಹೋಗ್ತಿರ್ತಾರೆ?
ಇಲ್ಲ ಇಲ್ಲ, ನಮ್ಮ ಹೋರಾಟ ಅದು ನಿಂತ ನಿಲ್ಲ ಅರಿಯುವ ಗಂಗೋತ್ರಿ. ಇದರಿಂದ ನಮ್ಗೆ ದೊಡ್ಡ ಹೋರಾಟ, ದೊಡ್ಡ ಶಕ್ತಿ. ಗೌಡರು ಪಕ್ಷದ ಒಳಗಿಟ್ಕೊಂಡು ಹೋರಾಟ ಮಾಡ್ಯಾರ, ಪಕ್ಷದ ಹೊರಗಿಟ್ಕೊಂಡು ಹೋರಾಟ ಮಾಡ್ಯಾರ. ಇನ್ನಷ್ಟು ನಮ್ಮ ಶಕ್ತಿ ಬರ್ತೈತಿ. ಆ ಶಕ್ತಿಯ ಮೂಲಕವಾಗಿ ಒಂದ್ ಕಡೆ ಉತ್ತರ ಕರ್ನಾಟಕ ಅಭಿವೃದ್ಧಿ, ಒಂದ್ ಕಡೆ ನಮ್ಮ ಸಮಾಜಕ್ಕೆ ಸಾಮಾಜಿಕ ನ್ಯಾಯ, ಈ ಮೂಲಕವಾಗಿ ಬಸನಗೌಡರ ಜೊತೆಯಲ್ಲಿ ನಮ್ಮ ಹೋರಾಟವನ್ನು ಇನ್ನಷ್ಟು ಗಟ್ಟಿಗೊಳಿಸೋ ಪ್ರಯತ್ನವನ್ನು ಮಾಡ್ತೀವಿ.
ಬುದ್ಧಿ ನಿಮ್ಗೆ ಇವಾಗ ಸರ್ ಕೊನೆಯದಾಗಿ ಈಗ ಬುದ್ಧಿ ನಿಮಗೆ ಕಾಂಗ್ರೆಸ್ದವ್ರನ್ನು ತಮಗೆ ಒಂದು ಆಶ್ವಾಸನೆ ಕೊಟ್ಟರು, ಬಿಜೆಪಿದವ್ರನ್ನು ತಮಗೊಂದು ಭರವಸೆ ನೀಡಿದ್ರು. ಅವು ಯಾವ ಈಗ ಆಡಳಿತಾರೂಢದಲ್ಲಿ ಇರುವಂತ ಪಕ್ಷಗಳು ಕೂಡ ತಮ್ಮ ಆಶೆಗಳನ್ನ ಈಡೇರಿಸಲಿಲ್ಲ. ಇನ್ ಮುಂದ್ ಬರೋ ದಿನಗಳಲ್ಲಿ ನೀವು ಸರ್ಕಾರ ಜೊತೆ ಯಾವ ರೀತಿ ಒಂದ ಆ, ಸಮನ್ವಯವನ್ನು ತಗೊಂಡು ಹೋಗ್ತೀರಿ?
ಸರ್ಕಾರದಲ್ಲಿ ಸಮನ್ವಯ ತಪ್ಪಂದ್ರೆ ನಮ್ಮ ಸಂಘಟನೆ ಹೋರಾಟ ಮೂಲಕವಾಗಿಯೇ ನಾವು ಸರ್ಕಾರ ಕಣ್ಣು ತೆರೆಸೋ ಕೆಲಸ ಮಾಡ್ತೀವಿ. ಯಾಕೆಂದ್ರೆ ಹಿಂದೆ ಯಡಿಯೂರಪ್ಪನವರು ಮೀಸಲಾತಿ ಕೊಡಕ್ಕೆ ವಿಳಂಬ ಮಾಡಿದ್ರು ಕಾರಣಕ್ಕೆ ಜನ ಅವ್ರ ಮೇಲೆ ಸಿಟ್ಟಿಗೆ ಬಿಜೆಪಿ ಓಟ್ ಹಾಕ್ಲಿಲ್ಲ, ಕಾಂಗ್ರೆಸ್ ತಂದ್ರು. ಇವರು ಅಧಿಕಾರಕ್ಕೆ ಬಂದ್ಮೇಲೆ ನಮಗೆ ಲಾಠಿ ಏಟ್ ಓಡಿಸಿದ್ರು, ಬೂಟ್ ಏಟ್ ಓಡಿಸಿದ್ರು, ತೊಂದರೆ ಕೊಟ್ಟರು. ಇವ್ರ ಮೇಲೆ ಸಿಟ್ಟಾಗಿ ನೀವು ಮತ್ತೆ ಬಿಜೆಪಿ ಕಡೆ ವಾಲ್ತಾ ಇದ್ರು ನಮ್ಮ ಜನ. ಈ ಬಸನಗೌಡರ ನಾಯಕತ್ವ ಕುಗ್ಸಿದ್ಮೇಲೆ ಇವರು ಅಂತಾರಾದ್ರಲ್ಲಪ್ಪ, ಅವರು ಇವರೇ ಇವರು ಇವರೇ, ಎರಡೂ ಪಕ್ಷಗಳು ನಮ್ಮ ಸಮಾಜಕ್ಕೆ ನ್ಯಾಯವನ್ನು ಕೊಡಿಸೋದ್ರಲ್ಲಿ ವಿಳಂಬ ಮಾಡ್ತಿದ್ದಾರೆ, ಅನ್ಯಾಯ ಮಾಡಕತ್ತಂತೆ ಒಂದು ಸಂದೇಶ ಹೋಗ್ಬಿಟ್ಟಿದೆ. ಅದಕ್ಕೋಸ್ಕರವಾಗಿ ಯಾವ ರೀತಿ ಸಂಘಟನೆ ಮಾಡಬೇಕು, ಯಾವ ರೀತಿ ಪರ್ಯಾಯ ಆಲೋಚನೆ ಮಾಡಬೇಕು ಬಗ್ಗೆ ಕುತ್ಕೊಂಡು ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ನಮ್ಮ ಆ ವಿಚಾರನ ನಿಮ್ಮ ಮೂಲಕ ವ್ಯಕ್ತಪಡಿಸ್ತೀವಿ.